ಮ್ಯಾನುಫ್ಯಾಕ್ಚರ್ ಮಾಡಿ ಸಿಟಿಗಳಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಅಷ್ಟು ಹೈಜಿನಿಕ್ ಆಗಿ ಕ್ಲೀನಾಗಿ ಮಾಡ್ತಾ ಇಲ್ಲ, ಮೆಷಿನ್ಸ್ ಇಲ್ಲ, ಕೈಯಲ್ಲೇ ಮಾಡ್ತಾ ಇದ್ದಾರೆ. ಈ ಥರ ಹಿಟ್ಟು ಕಲ್ಸ್ಕೊಳಕ್ಕಿರ್ಬೋದು, ಪೂರಿನ ಪ್ರೆಸ್ ಮಾಡೋಕ್ಕಿರ್ಬೋದು, ಒಣಗ್ಸಕ್ಕಿರ್ಬೋದು, ಎಣ್ಣೆಲಿ ಕರಿಯಕ್ಕಿರ್ಬೋದು, ಎಲ್ಲದಕ್ಕೂ ಮೆಷಿನ್ಸ್ಗಳು ಬಂದಿದೆ ಇವತ್ತು. ಸೊ ಆ ಮೆಷಿನ್ಸ್ಗಳೆಲ್ಲ ತೊಗೊಳ್ಳೋಕ್ಕೆಲ್ಲ ನಿಮಗೆ ಸಪೋರ್ಟ್ ಸಿಗುತ್ತೆ. ಅದೇ ಥರ ತಮಗೂ ಯಾವ್ದಾರ ಐಡಿಯಾಸ್ ಇತ್ತು, ಇದರ ಫ್ಯಾಕ್ಟ್ರಿ ಥರ ಮಾಡಿ ಮಾಡಬೇಕು ಅಂತ ಇದ್ರೆ ಒಳ್ಳೆ ಅವಕಾಶ ಇದೆ, ಮಾಡ್ಬೋದು. ನಾನು ಅದೇ ಹೇಳಿದ್ನಲ್ಲ, ಮನುಷ್ಯ ತಿನ್ನುವಂಥ ಯಾವುದೇ ಆದ ಆಹಾರ ಪದಾರ್ಥ ಆಗ್ಬೋದು ಅಥವಾ ಪ್ರಾಣಿ ತಿನ್ನುವಂಥ ಯಾವುದೇ ಪದಾರ್ಥ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ, ಸಂಸ್ಕರಣೆ ಮಾಡೋದಕ್ಕೆ ನಿಮಗೆ ಸಪೋರ್ಟ್ ಸಿಗುತ್ತೆ.
ಸೊ ಅದೇ ರೀತಿ ಈ ಭಾಗದಲ್ಲಿ ತಾವು ಏನ್ ಬೆಳೀತಾ ಇದ್ದೀರಾ, ಸೊ ಬೆಳೆದನ್ನ ಅದೇ ರೀತಿ ಮಾರಾಟ ಮಾಡದೆ ಅದು ಯಾವ್ದಾರ ಒಂದು ರೀತಿ ಮೌಲ್ಯವರ್ಧನೆ ಕೊಟ್ಟು ಅದಕ್ಕೆ ನಿಮ್ಗೆ ಹೆಚ್ಚಿನ ಮೌಲ್ಯಗಳನ್ನ ತಗೊಳ್ಳಿಕ್ಕೆ ಬಹಳಷ್ಟು ಸ್ಕೀಮ್ಸ್ಗಳು ಕೇಂದ್ರ ಸರ್ಕಾರ ಕೃಷಿ ಇಲಾಖೆ ಕಡೆಯಿಂದ ತಮಗಿದೆ. ಆಹಾರ ಸಂಸ್ಕರಣೆ ಅನ್ನೋದು ಪ್ರಪಂಚಾದ್ಯಂತ ಇವಾಗ ಏನಾಗ್ತಾ ಇದೆ, ನೀವು ನೋಡ್ತಾ ಇದ್ರ ಮಳೆ ಬರ್ ಸೀಸನ್ ಅಲ್ಲಿ ಮಳೆ ಬರ್ತಾ ಇಲ್ಲ, ಬರ್ದೇ ಇರೋ ಟೈಮಲ್ಲಿ ಮಳೆ ಬರ್ತಾ ಇದೆ, ಬರ ಜಾಸ್ತಿ ಈ ಟೈ ಈ ಆಗ್ತಾ ಇರೋದ್ರಿಂದ ಆಹಾರ ಸಂಸ್ಕರಣೆ ಆ ಟೈಮ್ ನಲ್ಲಿ ನಾವು ಸರಿಯಾದ ಸ್ಟೋರೇಜ್ ಫೆಸಿಲಿಟಿ, ಗೋಡೌನ್ ಇರ್ಬೋದು, ಕೋಲ್ಡ್ ಸ್ಟೋರೇಜ್ ಎಲ್ಲ ಸರಿಯಾಗಿ ಮಾಡ್ಕೊಂಡಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಮತ್ತೆ ಈಗ ಮನೆಯಲ್ಲೆಲ್ಲ ಬಹಳಷ್ಟು ಜನ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಮನೇಲಿ ಅಡಿಗೆ ಮಾಡ್ಕೊಳ್ಳೋಕು ಕೂಡ ಬಹಳಷ್ಟು ಇವತ್ತು ಕಷ್ಟ ಆಗ್ತಾ ಇದೆ. ಅದಕ್ಕೆ ಆದಷ್ಟು ಅವ್ರಿಗೆ ಸುಲಭ ಮಾಡ್ಕೊಡುವಂತ ಆಹಾರ ಪದಾರ್ಥಗಳು ಅದನ್ನ ಕೆಲವು ಜಾಸ್ತಿ ಬೇಡಿಕೆ ಬರ್ತಾ ಇದೆ. ಇದನ್ನ ಬಹಳಷ್ಟು ಜನ ಇದು ಉದ್ಯಮಿಗಳು ಇದನ್ನ ಅರ್ಥ ಮಾಡ್ಕೊಂಡು ಫ್ಯಾಕ್ಟ್ರೀಸ್ ಗಳನ್ನ ಸೆಟಪ್ ಮಾಡ್ಕೊಳ್ಳು ಬಹಳಷ್ಟು ಗೌರ್ಮೆಂಟ್ ಸ್ಕೀಮ್ ನೆಲ್ಲ ಬಳಸ್ಕೊಂಡು ಆಲ್ರೆಡಿ ಅವರು ಬಿಸ್ನೆಸ್ ಗಳನ್ನ ಶುರು ಮಾಡಿದ್ದಾರೆ. ಬಟ್ ಈ ಈ ಸ್ಕೀಮ್ ಮೂಲ ಉದ್ದೇಶ ಆಹಾರ ಸಂಸ್ಕರಣೆಯಲ್ಲಿ ವೇಸ್ಟೇಜ್ ಕೂಡ ಏನಾಗ್ತಾ ಇದೆ ಮತ್ತೆ ರೈತರಿಗೆ ಸರಿಯಾಗಿ ಅವ್ರಿಗೆ ಬೆಲೆ ಸಿಗ್ತಾ ಇಲ್ಲ ಅವ್ರ ಪದಾರ್ಥಗಳಿಗೆ, ಅದು ಕೂಡ ಸರ್ಕಾರದ ಮನಗೊಂಡು ಸರಿಯಾದ ರೀತಿಯಲ್ಲಿ ಬೆಲೆ ಸಿಗ್ಬೇಕು ಮತ್ತೆ ಸಂಸ್ಕರಣೆ ಆಗೋದ್ರಿಂದ ಮೌಲ್ಯವರ್ಧನೆ ಆಗೋದ್ರಿಂದ ನೆಕ್ಸ್ಟ್ ಸ್ಟೇಜ್ಗೆ ಅವರು ಕೂಡ ಒಂದು ಹೆಚ್ಚಿನ ಇದು ಸಿಗುತ್ತೆ ಅಂತ ಬಹಳಷ್ಟು ಸ್ಕೀಮ್ಸ್ ಗಳನ್ನ ಬಿಟ್ಟಿದ್ದಾರೆ. ಬಹಳಷ್ಟು ಸರ್ ಹೇಳ್ದಂಗೆ ನಿಮ್ಗೆ ಗೊತ್ತಿದೆ ಈ ಸ್ಕೀಮ್ಸ್ ಗಳ ಬಗ್ಗೆ ಎಲ್ಲ, ಸಬ್ಸಿಡಿ ಇದೆ ಆಹಾರ ಸಂಸ್ಕರಣೆ ಮಾಡೋದಕ್ಕೆ ಅಂತ. ಆದ್ರೆ ಅಂದ್ರೆ ನೀವು ಬಿಸ್ನೆಸ್ ಮಾಡಿದ ತಕ್ಷಣ ಇದೊಂದು ಸಕ್ಸಸ್ ಆಗುತ್ತೆ ಅದು ಇದ್ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಪ್ಲಾನ್ ಏನಾರ ಇತ್ತು ಅಂದ್ರೆ ತಮ್ಗೆ ಏನಾರ ನಿಮ್ಮ ಹಳ್ಳಿಗಳಲ್ಲಿ ಮಾಡ್ತಾ ಇದ್ದಂತ ತಿಂಡಿ ಪದಾರ್ಥಗಳೇ ಇರ್ಬೋದು ಮುಂಚಿನ ಕಾಲದಲ್ಲಿ, ಈಗ ಅದು ಆ ಪದಾರ್ಥಗಳು ಇಲ್ಲ, ಆ ತರ ಯಾವ್ದಾರ ಫುಡ್ ಯೂನಿಟ್ಗಳನ್ನ ನೀವು ಸೆಟಪ್ ಮಾಡ್ಕೋಬೇಕು ಅಂದ್ರೆ, ಅಥವಾ ನಿಮ್ ಹಳ್ಳಿಲಿ ಸರಿಯಾದ ಫ್ಲೋರ್ ಮಿಲ್ ಇಲ್ಲ, ಇದ್ರೂ ಕೂಡ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ತಾವು ಹೊಸ ಒಂದು ಫ್ಲೋರ್ ಮಿಲ್ ನ ಸೆಟಪ್ ಮಾಡ್ಕೊಬೇಕು ಅಂತ ಇದ್ರೆ, ಎಣ್ಣೆ ಗಾಣಗಳನ್ನ ಸೆಟಪ್ ಮಾಡ್ಬೇಕು ಅಂತ ಇದ್ರೆ, ಅಥವಾ ಈ ಹಪ್ಪಳ ಉಪ್ಪಿನಕಾಯಿ ಲೇಡೀಸ್ ಸಂಘಗಳು ಯಾರಾದ್ರೂ ಮೂಲಕ ಮಾಡ್ಬೇಕು ಅಂತ ಇದ್ರೆ, ಇಂಡಿವಿಜುವಲ್ ಆಗಿ ಲೆವೆಲ್ ಆಗ್ಲಿ ಅಥವಾ ನಿಮ್ದೇ ಒಂದು ಸಂಘ, ಸ್ವಸಹಾಯ ಸಂಘ ಇರ್ಬೋದು, ಅಥವಾ ಫಾರ್ಮರ್ ಪ್ರೊಡ್ಯೂಸರ್ ಕಂಪ್ನಿಗಳಿರ್ಬೋದು, ಕೋಆಪರೇಟಿವ್ ಸೊಸೈಟಿಗಳಿರ್ಬೋದು, ಅಥವಾ ಇಂಡಿವಿಜುವಲ್ ಆಗಿ ಪಾರ್ಟ್ನರ್ಶಿಪ್ ಇರ್ಬೋದು, ಏನೇ ಇರ್ಬೋದು, ನೀವೊಂದು ಬಿಸ್ನೆಸ್ ಶುರು ಮಾಡ್ತೀರಿ ಅಂತಂದ್ರೆ ಕಂಪ್ಲೀಟ್ ನಿಮ್ ಯೂನಿಟ್ ಸೆಟಪ್ ಮಾಡೋದಕ್ಕೆ, ಬಿಸ್ನೆಸ್ ಸೆಟಪ್ ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ, ಮೆಷಿನರೀಸ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಅದ್ರ ಮೇಲೆ ನಿಮ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಮತ್ತೆ ಇದು ನಿಮ್ಗೆ ಸಬ್ಸಿಡಿದಾಯ್ತು ಅಂದ್ರೆ ಇದಕ್ಕೆ ನೀವು ಸದ್ಯಕ್ಕೆ ಬ್ಯಾಂಕ್ ಲೋನ್ ಕೂಡ ತಗೋಬೇಕಾಗುತ್ತೆ. ಬ್ಯಾಂಕ್ ಲೋನ್ ಅಲ್ಲಿ ನಿಮ್ಗೆ ಆರು ಪರ್ಸೆಂಟ್ ಬಡ್ಡಿದಲ್ಲಿ ಬ್ಯಾಂಕ್ ಲೋನ್ ಕೂಡ ಸಿಗುತ್ತೆ. ಮತ್ತೆ ಇದಕ್ಕೆ ನೀವು ಇನ್ಶೂರೆನ್ಸ್ ಏನು ಒಂದೂವರೆಯಿಂದ ಎರಡು ಪರ್ಸೆಂಟ್ ಫೀಸ್ ಬೀಳುತ್ತೆ ವರ್ಷ ವರ್ಷ ನೀವು ಇನ್ಶೂರೆನ್ಸ್ ಕಟ್ಟಕ್ಕೆ. ನಿಮ್ ಲೋನ್ ಬೈ ಚಾನ್ಸ್ ಏನಾದ್ರು ಪ್ರ- ಆ, ಸಮಸ್ಯೆ ಆಯ್ತು ಅಂದ್ರೆ ಆ ಇನ್ಶೂರೆನ್ಸ್ ಕೂಡ ನೀವು ಕಟ್ಟಿದ್ನ ರೀಫಂಡ್ ಮಾಡ್ಕೊಡುತ್ತೆ ಸರ್ಕಾರ. ಸೊ ಇಷ್ಟು ಮೂರು ಬೆನಿಫಿಟ್ ಇದೆ ಆಹಾರ ಸಂಸ್ಕರಣೆ ಶುರು ಮಾಡೋರ್ಗೆ. ಎಕ್ಸಾಂಪಲ್ ಈಗ ಹೇಳ್ದಂಗೆ ಈಗ ಜಾಸ್ತಿ ಹೆಲ್ತ್ ಜನ ನೋಡ್ತಾ ಇರೋದ್ರಿಂದ ಅಥವಾ ಸುಮಾರು ಅಂಗಡಿಗಳಿದೆ ನಿಮ್ಮ ಭಾಗದಲ್ಲಿ, ಕಬ್ಬಾಳ ಅದು ಬಹಳಷ್ಟು ಅಂಗಡಿಗಳಿದೆ, ಅಲ್ಲೆಲ್ಲ ನೀವು ಸ್ಪೈಸ್ಗಳನ್ನ ಪ್ಯಾಕಿಂಗ್ ಮಾಡ್ಬಿಟ್ಟು ಸಪ್ಲೈ ಮಾಡ್ತೀರಾ ಅಥವಾ ನೀವೇ ಸ್ಪೈಸ್ ಪೌಡರ್ ಮಾಡ್ಗಳನ್ನ ಮಾಡಿ ಅಂಗಡಿಗಳಿಗೆ ಸಪ್ಲೈ ಮಾಡ್ಬ ಇರ್ಬೋದು, ತಿಂಡಿಗಳಿರ್ಬೋದು, ಈ ಥರ ಯಾವುದೇ ಆಹಾರ ಸಂಸ್ಕರಣೆ, ಕ್ಯಾಟಲ್ ಫೀಡ್ ಕೂಡ, ಮನುಷ್ಯ ತಿನ್ನುವಂತ ಯಾವುದೇ ಆಹಾರ ಪದಾರ್ಥ ಇರ್ಬೋದು ಅಥವಾ ಪ್ರಾಣಿ ತಿನ್ನುವಂತ ಯಾವುದೇ ಆಹಾರ ಪದಾರ್ಥ ಇರ್ಬೋದು, ಅದನ್ನ ಸಂಸ್ಕರಿಸ್ಬೇಕು ಅಂದ್ರೆ ಇದಕ್ಕೆ ನೀವು ಎಲ್ಲೋ ಹೋಗಿ ಇದ್ ಮಾಡುವಂಥದ್ದು ಅವಶ್ಯಕತೆನೂ ಇಲ್ಲ. ಈವನ್ ಪ್ರಾಜೆಕ್ಟ್ ರಿಪೋರ್ಟ್ ಏನ್ ಬೇಕಾಗುತ್ತೆ ಬ್ಯಾಂಕಿಗೆ ಹೋಗೋಕೆ, ಆ ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ನಾವೇ ನಾವು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಆ ಪ್ರಾಜೆಕ್ಟ್ ರಿಪೋರ್ಟ್ಸ್ ಕೂಡ ಮಾಡ್ಕೊಡ್ತೀವಿ. ಅದಕ್ಕೆ ನೆಕ್ಸ್ಟ್ ಬೇಕಾದಂತ ಮಾರ್ಕೆಟಿಂಗ್ ಅಂಡ್ ಬ್ರ್ಯಾಂಡಿಂಗ್ ಪ್ಲಾನ್ ಏನಿದೆ ಅದಕ್ಕೂ ಕೂಡ ನೀವು ಸಂಘಟನೆಗಳಿಂದ ಅಂದ್ರೆ ಸ್ವಸಹಾಯ ಸಂಘದಿಂದ ಮತ್ತೆ ಎಫ್ ಪಿ ಒಗಳಿಂದ ಈ ಬಿಸ್ನೆಸ್ ಮಾಡಕ್ ಮುಂದೆ ಬಂದ್ರೆ ಅದಕ್ಕೂ ಕೂಡ ನಿಮ್ಗೆ ಸಪೋರ್ಟ್ ಸಿಗುತ್ತೆ. ಆ, ಈ ಇದೆಲ್ಲ ಶುರುವಾಗಿದ್ದು ಯಾವಾಗ ಅಂದ್ರೆ ಈ ಕೋವಿಡ್ ಕೊರೋನಾ ಟೈಮ್ ಮುಗಿಯೋ ಟೈಮ್ಗೆ ಬಂದಂತ ಸ್ಕೀಮ್ ಇದು. ಆತ್ಮನಿರ್ಭರ್ ಭಾರತ್ ಅಡಿನಲ್ಲಿ ಬಂದಂತ ಸ್ಕೀಮ್ಸ್ಗಳಿರ್ಬೋದು. ಈ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶುರುವಾಗಿದ್ದು ಇಪ್ಪತ್ತಾರಕ್ಕೆ ಈ ಎಲ್ಲಾ ಸ್ಕೀಮ್ಗಳು ಎಂಡ್ ಆಗ್ತಾ ಇದೆ. ಇಷ್ಟೊಂದು ಸಪೋರ್ಟ್ ಮುಂದಕ್ಕೆ ನಿಮ್ಗೆ ಸಿಗಲ್ಲ, ಮಾರ್ಚ್ ನಂತರ ಸಿಗಲ್ಲ. ಮತ್ತೆ ಸಬ್ಸಿಡಿಗೆಲ್ಲ ಇನ್ ಟೈಮ್ ನೀವು ತಗೋಬೇಕಂದ್ರೆ ವಿತ್ ಇನ್ ಡಿಸೆಂಬರ್ ನೀವು ಈ ಸ್ಕೀಮ್ಗಳಲ್ಲಿ ಏನಾರ ಫುಡ್ ಪ್ರಾಜೆಕ್ಟ್ ನೀವು ಮಾಡಬೇಕು. ಈಗ ನಿಮ್ಮ ಮಕ್ಳುಗಳು ಬೆಂಗಳೂರಿಗೆ ವಲಸೆ ಹೋಗಿ ಬೇರೆ ಕೆಲಸಗಳನ್ನ ಮಾಡೋ ಬದಲು ಇಲ್ಲೇ ಕೃಷಿ ಸಂಬಂಧಿತ ಚಟುವಟಿಕೆಗಳನ್ನಲ್ಲೇ ಬಿ- ಒಂದು ಬಿಸ್ನೆಸ್ ಆಗಿ ನೋಡುವಂಥದ್ದು, ಆ ಥರದ್ದು ಏನಾರ ನೀವು ನೀವು ಮಾಡ್ಬೇಕು ಅಂತ ಇಚ್ಛಿದ್ರೆ ಅದಕ್ಕೆ ಗೈಡೆನ್ಸ್ ಇಂದ ಹಿಡಿದು ಕಂಪ್ಲೀಟ್ ಹ್ಯಾಂಡ್ ಹೋಲ್ಡಿಂಗ್ ಇಂದ ನಿಮ್ಗೆ ಪ್ರಾಜೆಕ್ಟ್ ಸ್ಯಾಂಕ್ಷನ್, ಬಿಸ್ನೆಸ್ ಶುರು ಮಾಡೋ ಮತ್ತೆ ಮಾರ್ಕೆಟಿಂಗ್ ಕೂಡ ಅದಕ್ಕೆ ಹೆಚ್ಚಿನ ಗಮನ ಕೊಟ್ಟು ನಾವು ಸಪೋರ್ಟ್ ಮಾಡ್ಬೋದು. ಸೊ ಈ ತರ ಸ್ಕೀಮ್ಸ್ಗಳಿಗೆ ಇದೇ ಕೊನೆ ಇದಾಗ್ತಾ ಇದೆ. ನಿಮ್ಗೆ ಆಹಾರ ಸಂಸ್ಕರಣೆ ಎನಿ ಪ್ರಾಡಕ್ಟ್, ನಾನು ಹೇಳ್ದಂಗೆ ನಿಮ್ಗೆ ನಿಮ್ ತಲೆಯಲ್ಲಿ ಏನು ಬರುತ್ತೆ ಆ ಪ್ರಾಡಕ್ಟ್, ಬಟ್ ಅದಕ್ಕೆ ಮಾರ್ಕೆಟಿಂಗ್ ಒಂದು ಯೋಚನೆ ಮಾಡ್ಕೊಂಡು ನೀವು ಮಾಡ್ಬೇಕಾಗತ್ತೆ. ಮತ್ತೆ ಮಿನಿಮಮ್ ಆಗಿ ಮಾಡಿ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷನೇ ಇರ್ಬೋದು. ಓಕೆ, ನಿಮ್ಗೆ ಐವತ್ತು ಪರ್ಸೆಂಟ್ ವರೆಗೂ ಸಬ್ಸಿಡಿ ಇದೆ. ಸಬ್ಸಿಡಿ ನಿಮ್ಗೆ ಮೂವತ್ತು ಲಕ್ಷ ಪ್ರಾಜೆಕ್ಟ್ ಮಾಡಿದ್ರೆ ನಿಮ್ಗೆ ಹದಿನೈದು ಲಕ್ಷದವರೆಗೂ ಮ್ಯಾಕ್ಸಿಮಮ್ ಸಬ್ಸಿಡಿ ಇದೆ. ಒಂದು ಕೋಟಿವರೆಗೂ ಈ ಸ್ಕ್- ಒಂದು ಸ್ಕೀಮ್ನಲ್ಲಿ ನೀವು ಪ್ರಾಜೆಕ್ಟ್ಸ್ಗಳನ್ನ ಪ್ಲಾನ್ ಮಾಡ್ಬೋದು.